ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಕನ್ನಡ ಟೆಕ್ನ ಮತ್ತೊಂದು ಹೊಸ ವಿಶೇಷ ವಿಡಿಯೋಗೆ ಸ್ವಾಗತ. ಫ್ರೆಂಡ್ಸ್, ನಾವು ಇವತ್ತು Abha health card, Ayushman Bharat health account ಅಂತ ಈ ಕಾರ್ಡನ್ನು ಯಾವ ಥರ ಮೊಬೈಲಲ್ಲಿ ಡೌನ್ಲೋಡ್ ಮಾಡ್ಕೊಳ್ಳೋದು ಕೇವಲ ಎರಡು ನಿಮಿಷದಲ್ಲಿ ಅಂತ ನೋಡೋಣ. ಹಾಗೆ ಫ್ರೆಂಡ್ಸ್, ಯಾರು ಮೊದಲಿಗೆ ನಮ್ಮ ಚಾನಲ್ ನೋಡ್ತಾ ಇದ್ದಾರೆ ಅವರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನನ್ನು ಒತ್ತಿ ಫ್ರೆಂಡ್ಸ್. ಓಕೆ, ಬನ್ನಿ ಹಾಗಾದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಬನ್ನಿ ಫ್ರೆಂಡ್ಸ್, ಹಾಗಾದರೆ ಗೂಗಲ್ಗೆ ಹೋಗೋಣ. ಗೂಗಲ್ ಬಂದುಬಿಟ್ಟು ಇಲ್ಲಿ Abha card ಅಂತ ಟೈಪ್ ಮಾಡಿ ಫ್ರೆಂಡ್ಸ್. ಇಲ್ಲಿ ನೋಡಿ, Abha card ಅಂತ ಟೈಪ್ ಮಾಡಿ. ಟೈಪ್ ಮಾಡಿಬಿಟ್ಟು ಸರ್ಚ್ ಕೊಡಿ. ಸರ್ಚ್ ಕೊಡಿದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಆವಾಗ ಕೆಳಗಡೆ ಬನ್ನಿ. ಬಂದ ತಕ್ಷಣ ಇಲ್ಲಿ ನೋಡಿ, A B D M Abha ಅಂತ ಕಾಣ್ತಾ ಇದೆಯಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಿ ಫ್ರೆಂಡ್ಸ್. ಬನ್ನಿ ಹಾಗಾದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ ಈಗ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಆವಾಗ ಸ್ಕ್ರೋಲ್ ಡೌನ್ ಮಾಡಿ ಕೆಳಗಡೆ ಬನ್ನಿ. ಅದಾದ ತಕ್ಷಣ ಇಲ್ಲಿ ಕ್ರಿಯೇಟ್ ಅಬಾ ನಂಬರ್ ಅಂತ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಬನ್ನಿ ಹಾಗಾದ್ರೆ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಓಕೆ ಫ್ರೆಂಡ್ಸ್, ಅದಾದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ. ಇಲ್ಲಿ ನೋಡಿ, ಕ್ರಿಯೇಟ್ ಅಬಾ ನಂಬರ್ ಅಂತ. ಈ ಅಬಾ ನಂಬರನ್ನು ಎರಡು ರೀತಿಯಲ್ಲಿ ಡೌನ್ಲೋಡ್ ಮಾಡ್ಕೋಬೋದು ಫ್ರೆಂಡ್ಸ್ ಅಬಾ ಕಾರ್ಡನ್ನು. ಒಂದು create Abha number using Aadhaar, Aadhaar card use ಮಾಡ್ಕೊಂಡು ಮಾಡ್ಬೋದು, ಅಥವಾ ನೀವು ಡ್ರೈವಿಂಗ್ ಲೈಸೆನ್ಸ್ ವತಿಯಿಂದ ಕೂಡ ಮಾಡ್ಬೋದು. ಇವತ್ತು ನಾವು ಆಧಾರ್ ಕಾರ್ಡಿಂದ ಯಾವ ಥರ ಮಾಡೋದು ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಇಲ್ಲಿ ನೋಡಿ, ಕಾಣ್ತಾ ಇದೆಯಲ್ಲ ಆಧಾರ್ ಅಂತ, ಇದ್ರ ಮೇಲೆ ಕ್ಲಿಕ್ ಮಾಡಿ. ಬನ್ನಿ ಅದ್ರ ಮೇಲೆ ಕ್ಲಿಕ್ ಮಾಡೋಣ. ಅದ್ರ ಮೇಲೆ ಕ್ಲಿಕ್ ಮಾಡಿದ ತಕ್ಷಣ ಈ ಥರ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಆವಾಗ ನೀವು ಇಲ್ಲಿ ನಿಮ್ಮ ಹನ್ನೆರಡು ಅಂಕಿಗಳ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಬೇಕಾಗತ್ತೆ. ಬನ್ನಿ ಆಧಾರ್ ಕಾರ್ಡ್ ಎಂಟ್ರಿ ಮಾಡೋಣ. ಓಕೆ ಫ್ರೆಂಡ್ಸ್, ನಾನೀಗ ಆಧಾರ್ ಕಾರ್ಡನ್ನು ಎಂಟ್ರಿ ಮಾಡಿದ್ದೀನಿ. ಅದು ಮಾಡಿದ ತಕ್ಷಣ ಸ್ಕ್ರೋಲ್ ಡೌನ್ ಮಾಡ್ಕೊಂಡು ಕೆಳಗಡೆ ಬನ್ನಿ. ಇಲ್ಲಿ ಒಂದು ಸ್ವಲ್ಪ ಇದಿದೆ ಟರ್ಮ್ ಆ್ಯಂಡ್ ಕಂಡೀಷನು, ಅದನ್ನೆಲ್ಲ ಬೇಕಾದ್ರೆ ಓದ್ಕೋಬೋದು ನೀವು. ಮುಗಿದ ತಕ್ಷಣ ಲಾಸ್ಟಿಗೆ ಮತ್ತೆ ಸ್ಕ್ರೋಲ್ ಡೌನ್ ಕೆಳಗಡೆ ಮಾಡ್ಕೊಂಬನ್ನಿ. ಆಮೇಲೆ ಇಲ್ಲಿ I agree ಅಂತ ಕಾಣ್ತಾ ಇದೆ ನೋಡಿ, ಒಂದು ಚೆಕ್ ಬಾಕ್ಸ್ ಇದೆ, ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಇದ್ರ ಮೇಲೆ ಕ್ಲಿಕ್ ಮಾಡಿ. ಇದ್ರ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಒಂದು ಸೆಕ್ಯೂರಿಟಿ ಕ್ವಶನ್ ಇರುತ್ತೆ, ಅದಕ್ಕೆ ಆನ್ಸರ್ ಮಾಡಬೇಕಾಗತ್ತೆ ನೀವು. ಅದರ ಆನ್ಸರ್ ಮಾಡಿದ ತಕ್ಷಣ ಆಮೇಲೆ ಇಲ್ಲಿ ನೆಕ್ಸ್ಟ್ ಅಂತ ಕಾಣ್ತಾ ಇದೆ ನೋಡಿ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕಾಗತ್ತೆ. ಬನ್ನಿ ಹಾಗಾದ್ರೆ ನಾವು ಮಾಡೋಣ. ಕ್ಲಿಕ್ ಮಾಡಿ ಆಮೇಲೆ ಇಲ್ಲಿ security question zero plus zero is to okay ಮಾಡಿ. ಆಮೇಲೆ ನೆಕ್ಸ್ಟ್ ಮಾಡಿ ಕ್ಲಿಕ್ ಮಾಡೋಣ. ನೆಕ್ಸ್ಟ್ ಮಾಡಿ ಕ್ಲಿಕ್ ಮಾಡಿದ ತಕ್ಷಣ ಫ್ರೆಂಡ್ಸ್ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. Aadhaar authentication, communication details, create Abha number ಅಂತ ಈ ಒ ಟಿ ಪಿ ಬರುತ್ತೆ ನಿಮಗೆ. ಆ ಒ ಟಿ ಪಿಲಿ ಎಂಟ್ರಿ ಮಾಡಬೇಕಾಗತ್ತೆ ಫ್ರೆಂಡ್ಸ್.
ಬನ್ನಿ ಅವರಿಗೆ ಒ ಟಿ ಪಿನ ಎಂಟರ್ ಮಾಡೋಣ. ಓಕೆ ಫ್ರೆಂಡ್ಸ್, ನಾನು ಇಲ್ಲಿ ಒ ಟಿ ಪಿನ ಎಂಟರ್ ಮಾಡಿದ್ದೀನಿ. ಒ ಟಿ ಪಿ ಎಂಟರ್ ಮಾಡಿದ ತಕ್ಷಣ ಇಲ್ಲಿ ಕೆಳಗಡೆ ಮೊಬೈಲ್ ನಂಬರ್ ಕೇಳುತ್ತೆ. ನಿಮ್ಗೆ ಆಧಾರ್ ನಂಬರ್ ಲಿಂಕ್ ಯಾವ್ದಕ್ಕೆ ಒ ಟಿ ಪಿ ಬಂದಿರ್ತಲ್ಲ ಆ ನಂಬರನ್ನು ಇಲ್ಲಿ ಕ್ಲಿಯರಾಗಿ ನೀವು ಎಂಟರ್ ಮಾಡಬೇಕಾಗತ್ತೆ. ಮಾಡಿದ ತಕ್ಷಣ ಇಲ್ಲಿ ಒಂದು ಗ್ರೀನ್ ಮಾರ್ಕ್ ಕಾಣ್ತಾ ಇದೆ ನೋಡಿ. ಇಲ್ಲಿ ಗ್ರೀನ್ ಮಾರ್ಕ್, ರೈಟ್ ಮಾರ್ಕು ಇದು ಕಾಣಬೇಕು ಫ್ರೆಂಡ್ಸ್. ಇಲ್ಲಿ ಈ ಗ್ರೀನ್ ಮಾರ್ಕ್ ಕಾಣಬೇಕು. ಆದ ತಕ್ಷಣ ಇಲ್ಲಿ ನೆಕ್ಸ್ಟ್ ಮಾಡಿ ಕ್ಲಿಕ್ ಮಾಡಿ. ಓಕೆ, ನೆಕ್ಸ್ಟ್ ಮಾಡಿ ಕ್ಲಿಕ್ ಮಾಡಿದೆ ಫ್ರೆಂಡ್ಸ್. ಈ ಸರ್ವರ್ ಸ್ಲೋ ಇರುತ್ತೆ, ಆರಾಮಾಗಿ ಮಾಡ್ಕೊಳ್ಳಿ, ಅದು ಲೋಡ್ ತೊಗೊಳುತ್ತೆ. ಅದಾದ ತಕ್ಷಣ ಈ ಥರ ಒಂದು ಎಂಟರ್ಪ್ರೈಸ್ ಓಪನ್ ಆಗುತ್ತೆ ನೋಡಿ ಫ್ರೆಂಡ್ಸ್. ನಿಮಗೆ ಇಲ್ಲಿ ಗ್ರೀನ್ ಮಾರ್ಕ್ ಕಾಣ್ತಾ ಇದ್ರೆ ಈ ಥರ ಗ್ರೀನ್ ಮಾರ್ಕ್ ಬರಬೇಕಿತ್ತು ನಿಮಗೆ. ಈ ಥರ ಗ್ರೀನ್ ಮಾರ್ಕ್ ಬಂದರೆ ನಿಮಗೆ ಡೌನ್ಲೋಡ್ ಆಗುತ್ತೆ, ಇಲ್ಲ ಆಗಲ್ಲ. ಅದಾದ ತಕ್ಷಣ ನೆಕ್ಸ್ಟ್ ಮಾಡಿ ಕ್ಲಿಕ್ ಮಾಡೋಣ ಬನ್ನಿ. ಕಂಟಿನ್ಯೂ ಮೇಲೆ ಆಮೇಲೆ ಏನು ತೋರಿಸುತ್ತೆ ಅಂತ ನೋಡೋಣ. ಕಂಟಿನ್ಯೂ ಮೇಲೆ ಕ್ಲಿಕ್ ಮಾಡ್ತಾಯಿದ್ದೀನಿ. ಇವಾಗ ಎರಡು ಸ ಇದಾಗಿದೆ, ಒಂದು ಕನ್ಸಿಸ್ಟೆಂಟ್ ಕಲೆಕ್ಷನು, ಆಧಾರ್ ಅಥೆಂಟಿಕೇಷನು. ಅದಾದ ತಕ್ಷಣ ಕಮ್ಯುನಿಕೇಷನ್ ಡೀಟೇಲ್ಸ್ ಕೇಳುತ್ತೆ. ಆಮೇಲೆ ಆಭಾರ್ ಅಡ್ರೆಸ್ಸು ಕ್ರಿಯೇಷನ್ ಇರುತ್ತೆ. ಇಮೇಲ್ I D ಒಂದು ಅದಕ್ಕೆ ಹಾಕಬೇಕಾಗತ್ತೆ ಫ್ರೆಂಡ್ಸ್. ಇದು ನೀವು ಇದ್ರೆ ಹಾಕ್ಬೋದು, ಇಲ್ಲ ಇಲ್ಲಂದ್ರೆ ಇಲ್ಲ, ಅದೇನು ಇದು ಮ್ಯಾಂಡೇಟರಿ ಇಲ್ಲ. ಇವಾಗ ಇದು ಸ್ಕಿಪ್ ಆರ್ ನಾವು ಅಂತ ಇಲ್ಲಿ ಒಂದು ಆಪ್ಷನ್ ಕೊಟ್ಟಿದ್ದಾರೆ ನೋಡಿರಿ. ಈ ಸ್ಕಿಪ್ ಆರ್ ನಾವು ಅಂತ ಇಲ್ಲಿ ಹಾಕಿ ಕೊಟ್ಟಿದ್ದಾರೆ. ಅದನ್ನು ಬೇಕಂದ್ರೆ ಹಾಕ್ಬೋದು, ಬೇಡ ಅಂದರೆ ಇಲ್ಲ ಫ್ರೆಂಡ್ಸ್. ನಾವು ಸದ್ಯ ಸ್ಕಿಪ್ ಆರ್ ನಾವು ಅಂತ ಕೊಡ್ತಾಯಿದ್ದೀನಿ. ಅದ್ರ ಮೇಲೆ ಕ್ಲಿಕ್ ಮಾಡಿ ನೋಡಿ. ಇವಾಗ ಮೂರು ಇದಾಯಿತು. ಇಲ್ಲಿ ಒಂದು ಕನ್ಸೆಂಟ್ ಕಲೆಕ್ಷನ್ ಆಯಿತು, ಇದೊಂದಾಯಿತು. ಆಮೇಲೆ ಆಧಾರ್ ಅಥೆಂಟಿಕೇಷನ್ ಆಯಿತು, ಆಮೇಲೆ ಕಮ್ಯುನಿಕೇಷನ್ ಡೀಟೇಲ್ಸ್ ಆಯಿತು, ಅಬ್ ಅಡ್ರೆಸ್ಸು ಎಲ್ಲ ಇದು ಕಂಪ್ಲೀಟ್ ಆಯಿತು ಫ್ರೆಂಡ್. ಎಲ್ಲ ಇದ್ರದ್ದು ಸ್ಟೆಪ್ಸು ಕಂಪ್ಲೀಟ್ ಆಯಿತು. ಇವಾಗ ನಾವು ಮುಂದೇನು ಹೇಳ್ತಿದೆ ನೋಡೋಣ ಫ್ರೆಂಡ್ಸ್. ಒಂದು ನಿಮಿಷ. ಓಕೆ ಫ್ರೆಂಡ್ಸ್, ಆವಾಗ ಇಲ್ಲಿ ಇದು ಒಂದು ಅಬ ಅಡ್ರೆಸ್ಸನ್ನು ಕ್ರಿಯೇಟ್ ಮಾಡಬೇಕಾಗತ್ತೆ. ಅದೇ ಆ್ಯಪಿಂದ ಒಂದು ತೊಡೆ ನಿಮಗೆ ಇದು ಮಾಡುತ್ತೆ, ಅದು ಸಜೆಷನ್ ಮಾಡುತ್ತೆ. ಇಲ್ಲಿ ನೋಡಿ, ಇಲ್ಲೊಂದು ಸಜೆಷನ್ ಮಾಡಿದೆ, ಆಮೇಲೆ ಇಲ್ಲೊಂದು ಸಜೆಷನ್ ಮಾಡಿದೆ, ಇಲ್ಲೊಂದು ಸಜೆಷನ್ ಮಾಡಿದೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ಎಂಟ್ರಿ ಮಾಡ್ಕೋಬೋದು ಫ್ರೆಂಡ್ಸ್. ನಾನು ಮೊದಲೇದಿಗೆ ಸೆಲೆಕ್ಟ್ ಮಾಡ್ತಾಯಿದ್ದೀನಿ, ಸೆಲೆಕ್ಟ್ ಮಾಡ್ತಾಯಿದ್ದೀನಿ. ಓಕೆ ಅಂತ ಬಂತು ಫ್ರೆಂಡ್ಸ್. ಈ ಥರ ಓಕೆ ಅಂತ ಬರಬೇಕದು ಗ್ರೀನಲ್ಲಿ. ಆಮೇಲೆ ಕ್ರಿಯೇಟ್ ಅಬ ಮೇಲೆ ಕ್ಲಿಕ್ ಮಾಡೋಣ. ಕ್ರಿಯೇಟ್ ಅಬ ಮೇಲೆ ಕ್ಲಿಕ್ ಮಾಡಿದ್ದೀನಿ, ಏನು ಬರುತ್ತೆ ನೋಡೋಣ ಫ್ರೆಂಡ್ಸ್. ಇದು ಸರ್ವರ್ ಸ್ಲೋ ಇರುತ್ತೆ, ನಿಧಾನವಾಗಿ ಲೋಡ್ ಆಗ್ತಾಯಿದೆ ಫ್ರೆಂಡ್ಸ್ ಇವಾಗ ಇನ್ನೂವರೆಗೆ ಅದು. ಅದಾದ ತಕ್ಷಣ ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ ಫ್ರೆಂಡ್ಸ್. ಇಲ್ಲಿ ನೋಡಿ, ಇಲ್ಲಿ ನಾವು ಇಲ್ಲಿ ಕೆಳಗಡೆ ಸ್ಕ್ರೋಲ್ ಡೌನ್ ಮಾಡಿದರೆ ನಿಮಗೆಲ್ಲ ಡೀಟೇಲ್ ಕಾಣುತ್ತೆ. ಆಮೇಲೆ ಇಲ್ಲಿ ನೋಡಿ, ಡೌನ್ಲೋಡ್ Abha card ಅಂತ ಇದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಆಭಾ ಕಾರ್ಡನ್ನು ನೀವು ಡೌನ್ಲೋಡ್ ಮಾಡ್ಕೋಬೋದು ಫ್ರೆಂಡ್ಸ್. ಇದು ಆಯುಷ್ಮಾನ್ ಭಾರತ ಹೆಲ್ತ್ ಅಕೌಂಟ್ ಅಂತ Ayushman card ಇದೆಯಲ್ಲ, ಅವ್ರದ್ದೇ ಅದೇ ಡಿಪಾರ್ಟ್ಮೆಂಟಿಂದ ಇಶ್ಯೂ ಮಾಡ್ತಾ ಇರೋ ಒಂದು ಡಾಕ್ಯುಮೆಂಟ್ ಆಗಿದೆ. ಆಯುಷ್ ಆಯುಷ್ಮಾನ್ ಭಾರತ್ ಹೆಲ್ತ್ ಅಕೌಂಟ್ ಅಂದರೆ ಇದರಲ್ಲಿ ನೀವೆಲ್ಲ ಹಾಸ್ಪಿಟಲ್ದು ಎಲ್ಲ ನೀವು ಏನು ದವಾಖಾನೆಗೆ ತೋರಿಸಿರೋದು ಪ್ರತಿಯೊಂದೆಲ್ಲ ಫ್ರೆಂಡ್ಸ್ ಇದರಲ್ಲಿ ನಿಮ್ಮ ಡಾಕ್ಯುಮೆಂಟ್ ಎಲ್ಲ ಇದರಲ್ಲಿ ಅಪ್ಲೋಡ್ ಇರುತ್ತೆ. ಓಕೆ ಫ್ರೆಂಡ್ಸ್, ನಾನು ಕೊಟ್ಟಿರೋ ಮಾಹಿತಿ ಅರ್ಥ ಆಗಿದೆ ಅನ್ಕೋತೀನಿ. Thank you for watching. Video ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಗೈಸ್.